This is part 2 of the video, Dr. Rajkumar from Siri Kannada grade 6. So, we had seen in part 1 how he became a famous actor and how he won the hearts of the fans. So, we will continue. Tama sogasa kantha matthu haadu gaarike indalu kannadigara mana gonda Rajkumar avaru गान गंधर्व ऐमी सी दरों, so not only was he very good actor, he had a very nice voice and he could sing well, so this also attracted all his fans towards him and they named him as Gana Gandharva. संपत्ति के सवाल यम बच्चित्रदली नायका ये ಎಮ್ಮೆಯ ಮೇಲೆ ಕುಳಿತು ಹಾಡಿದ ಯಾರೇ ಕೂಗಾಡಲಿ ಊರೇ ಹೋರಾಡಲಿ ಎಂಬ ಗೀತೆಯು ದಿನ ರೊಳಗೆ ರಾಜಕುಮಾರ್ ಅವರನ್ನು ಹಿನ್ನೆಲೆ ಗಾಯಕರನ್ನಾಗಿ ಪರಿಚಯಿಸಿತು ಸೊ ವಾಸ್ ಅ ಮೂವಿ ಕೋಲ್ಡ್ ಸಂಪತ್ತಿಗೆ ಸವಾಲ್ ಅಂಡ್ ಇನ್ ದಾಟ್ ಡಾಕ್ಟರ್ ರಾಜ್ಕುಮಾರ್ ಹಿ ವಾಸ್ ದಿ ಹೀರೋ ಹಿಂಗ್ ಅ ಸಾಂಗ್ ಇನ್ ದಟ್ ಮೂವಿ Which, was, uh, which is like yare that is a song so he sang that song sitting on a buffalo and that song became so famous that overnight he became a playback singer as well ivarige barutitto so since he was a child he was also singing ವೆಲ್ ಜೊತೆಗೆ ನಾಟಕದಲ್ಲಿ ಹಾಡಿದ ಅನುಭವವೂ ಇತ್ತು ಅಂಡ್ ಅಲಾಂಗ್ ವಿತ್ ದಟ್ ಈ ಆಲ್ಸೋ ಹ್ಯಾಡ್ ದಿ ಎಕ್ಸ್ಪೀರಿಯನ್ಸ್ ಆಫ್ ಸಿಂಗಿಂಗ್ ಪರ್ಫಾರ್ಮಿಂಗ್ ಇನ್ ಡ್ರಾಮಾಸ್ ಸಂಪತ್ತಿಗೆ ಸವಾಲ್ ಚಿತ್ರದಿಂದ ತಮ್ಮ ಪಾತ್ರಗಳಿಗೆ ತಾವೇ ಹಾಡಲಾರಂಭಿಸಿದ ರಾಜಕುಮಾರ್ ಅವರು ನೂರಾರು ಚಲನಚಿತ್ರ ಗೀತೆಗಳನ್ನು ಸಾವಿರಾರು ಭಕ್ತಿ ಗೀತೆಗಳನ್ನು ಅನೇಕ ಭಾವಗೀತೆಗಳನ್ನು ಹಾಡಿದ್ದಾರೆ ಸೊ He, since he had experience and he used to also sing well so uh, after this movie sampatige saval from then on whichever movie he acted he used to sing for his own character and apart from this he has also sang in hundreds of movies thousands of devotional songs and light music songs everything he has sang Jeevanat chaitra chitrada ನಾದಮಯು ನಾದಮಯ ಈ ಲೋಕವೆಲ್ಲ ನಾದಮಯ ಎಂಬ ಅದ್ಭುತ ಗಾಯನಕ್ಕಾಗಿ ರಾಷ್ಟ್ರ ಪ್ರಶಸ್ತಿಯನ್ನು ಮುಡಿಗೇರಿಸಿಕೊಂಡ ಹಿರಿಮೆಯು ಇವ ಇವರದ ಇವರದಾಗಿದೆ ಸೊ ಇನ್ ಇನ್ ಅ ಮೂವಿ ಕಾಲ್ಡ್ಯಾಸ್ ಜೀವನ ಚೈತ್ರ ಹಿ ಸ್ಯಾಂಗ್ ಅ ಸಾಂಗ್ ವಿಚ್ ಇಸ್ ನಾದಮಯ ಈ ಲೋಕವೆಲ್ಲ ನಾದಮಯ ದಟ್ ವಾಸ್ ಅ ಸಾಂಗ್ ಹಿ ಸ್ಯಾಂಗ್ ದಾಟ್ ಗಾಟ್ ಹಿಮ್ ಅ ನ್ಯಾಷನಲ್ ಅವಾರ್ಡ್ rashtra prashasti means national award. he also got a national award for singing that song. nataragi matra vallade, ananya kannada nadu raja sadas marisukta so apart from his acting and singing skills, his love for the language kannada also um, makes him very memorable. nobody will forget him for that. ಎಂತಹ ಆಮಿಷ ಒಡ್ಡಿದರೂ ರಾಜಕುಮಾರ್ ಅವರು ಕನ್ನಡ ಬಿಟ್ಟು ಬೇರೆ ಭಾಷೆಯ ಚಿತ್ರಗಳಲ್ಲಿ ನಟಿಸಲು ಒಪ್ಪಲಿಲ್ಲ ಸೊ ಹಿ ಹ್ಯಾಸ್ ನಾಟ್ ಆಕ್ಟೆಡ್ ಇನ್ ಎನಿ ಮೂವೀಸ್ ಅದರ್ ದನ್ ಕನ್ನಡ ಲ್ಯಾಂಗ್ವೇಜ್ ಹಿ ಹ್ಯಾಸ್ ರಿಫ್ಯೂಸ್ಡ್ ಟು ಆಕ್ಟ್ ಇನ್ ಎನಿ ಅದರ್ ಲ್ಯಾಂಗ್ವೇಜ್ ಬಿಕಾಸ್ ಹಿ ಹಿ ಲವ್ ದಿಸ್ ಲ್ಯಾಂಗ್ವೇಜ್ ಸೋ ಮಚ್ ದಟ್ ಹಿ ಡಿಡ್ ನಾಟ್ ವಾಂಟ್ ಟು ಗೋ ಅನ್ ಆಕ್ಟ್ ಇನ್ ಎನಿ ಅದರ್ ಲ್ಯಾಂಗ್ವೇಜಸ್ ಕ ಅಂತಹ ಕನ್ನಡ ಪ್ರೀತಿ ಅವರದು ದಟ್ ಮಚ್ ಆಫ್ ಲವ್ ಹಿ ಹ್ಯಾಡ್ ಫಾರ್ ಕನ್ನಡ ಕರ್ನಾಟಕದಲ್ಲಿ ಕನ್ನಡ ಭಾಷೆಗೆ ಆಯ್ತೆ ಮಾನ್ಯತೆ ಆದ್ಯತೆ ಮಾನ್ಯತೆಗಳು ದೊರಕಬೇಕೆಂಬ ಸಂಕಲ್ಪದಿಂದ ಸಂಕಲ್ಪದಿಂದ ಆರಂಭಿಸಿದ ಗೋಕಾಕ್ ಚಳುವಳಿಗೆ ಧುಮುಕಿದ ರಾಜಕುಮಾರ್ ಅವರು ಕನ್ನಡಿಗರ ಭಾವನೆಯ ಸ್ವರೂಪದ ಪ್ರತಿರೂಪದಂತೆ ಕಾಣಿಸಿಕೊಂಡು So, that was the time when there was this Karnataka Eki Karana movement also going on, right? Because there was uh, no separate state for the Kannadigas. So, to know, to make people understand the importance of this language, they had started this movement, gokak movement was had started then Raj kumar he joined that movement and he gave strength for that movement because he was already a famous actor everybody wanted to follow him and he got into that movement and got more people to participate theella is ಆಡುವ ಸರಳ ಸೊಗಸಾದ ಕನ್ನಡ ನುಡಿಗಳಿಂದ ಅವರು ಕನ್ನಡಿಗರ ಎದೆ ಎದೆಗಳಲ್ಲಿ ಸವಿಗನ್ನಡದ ಕಂಪು ತುಂಬಿದ ತುಂಬಿದ್ದನ್ನು ನಾವು ಎಂದಿಗೂ ಮರೆಯುವಂತಿಲ್ಲ ಸೊ ಬಿಕಾಸ್ ಆಫ್ ದ ಲವ್ ಫಾರ್ ಹಿಸ್ ಫಾರ್ ದ ಲ್ಯಾಂಗ್ವೇಜ್ ಹಿ ಆಕ್ಟೆಡ್ ಇನ್ ಇನ್ ಆಲ್ ಕನ್ನಡ ಮೂವೀಸ್ ವಿಚ್ ಹ್ಯಾಡ್ ವೆರಿ ಸಿಂಪಲ್ ಸಿಂಪಲ್ ದ ಸಿಂಪಲ್ ಲ್ಯಾಂಗ್ವೇಜ್ ಅಂಡ್ ಬಿಕಾಸ್ ಆಫ್ ದಿಸ್ ಆಲ್ಸೋ ಅ ಲಾಟ್ ಆಫ್ ಪೀಪಲ್ ಆರ್ ಅಟ್ರಾಕ್ಟೆಡ್ ಅಂಡ್ ದೇ ಆಲ್ಸೋ ಪಾರ್ಟಿಸಿಪೇಟೆಡ್ ಇನ್ ದಟ್ ಮೂ ನೆವರ್ ಫರ್ಗೆಟ್ ಹಿಸ್ ರೋಲ್ ಇನ್ ಕರ್ನಾಟಕ ಏಕೀಕರಣ ಆ ಶಕ್ತ ಕಲಾವಿದರ ನೆರವಿಗಾಗಿ ರಾಜಕುಮಾರ್ ಅವರು ಅನೇಕ ರಸ ಸಂಜೆ ಕಾರ್ಯಕ್ರಮಗಳನ್ನು ನಡೆಸಿ ನೆರವಿಗೆ ಬಂದಿದ್ದಾರೆ ಸೊ ಟು ಸಪೋರ್ಟ್ ಪೀಪಲ್ ಆರ್ ಟು ಸಪೋರ್ಟ್ ಆರ್ಟಿಸ್ಟ್ ಹೂ ಆರ್ ಹೂ ಆರ್ ನಾಟ್ ಫೈನಾನ್ಷಿಯಲಿ ಹೂ ಹ್ಯಾಡ್ ಲಾಟ್ ಆಫ್ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ To help them he used to uh, run a lot of programs and whatever money they would earn he would help uh, he would give it to support these artists because he also had grown up in poverty he knew the difficulties the poor people would face ಲೆಕ್ಕವಿಲ್ಲದಷ್ಟು ಸಹ ಕಲಾವಿದರು ತಂತ್ರಜ್ಞಾನ ಜ್ಞಾನರು ಚಲನಚಿತ್ರ ಕಾರ್ಮಿಕರ ಸಂಘ ಸಂಸ್ಥೆಗಳಿಗೆ ರಾಜಕುಮಾರ್ ಅವರಿಂದ ಆರ್ಥಿಕ ನೆರವು ಪಡೆದ ಉದಾಹರಣೆಗಳಿವೆ ಸೊ ಹಿ ಆಲ್ವೇಸ್ ಫೈನಾನ್ಷಿಯಲಿ ಸಪೋರ್ಟೆಡ್ ದ ಪೀಪಲ್ ಹು ಆರ್ ಇನ್ ದ ಫಿಲ್ಮ್ ಇಂಡಸ್ಟ್ರಿ ಲೈಕ್ ದ ಟೆಕ್ನಿಷಿಯನ್ಸ್ ದ ವರ್ಕರ್ಸ್ ಸೊ ಹಿಸ್ ಫೈನಾನ್ಷಿಯಲಿ ಹೆಲ್ಪ್ ಇನ್ಸ್ಟಿಟ್ಯೂಷನ್ಸ್ ವಿಚ್ ವ್ಯು ಸಪೋರ್ಟಿಂಗ್ ಆಲ್ ಆಫ್ ದಮ್ ರಾಜಕುಮಾರ್ ಅವರ ಕರುಣಾಮಯಿ ಹೃದಯ ಸಂಪನ್ನತೆಗೆ ಇವು ಕೆಲವು ಉದಾಹರಣೆಗಳು ಮಾತ್ರ ದೀಸ್ ಆರ್ ಜಸ್ಟ್ ಅ ಸ್ಮಾಲ್ ಎಕ್ಸಾಂಪಲ್ ಆಫ್ ಹೌ ಜನರಸ್ ಹಿ ವಾಸ್ ರಾಜಕುಮಾರರ ಕುಟುಂಬವೇ ಕನ್ನಡ ಚಿತ್ರರಂಗದ ದೊಡ್ಡ ಮನೆ ಎನಿಸಿತು ಅಂಡ್ ಹಿಸ್ ಫ್ಯಾಮಿಲಿ ಕಂಪ್ಲೀಟ್ ಫ್ಯಾಮಿಲಿ ಆಲ್ಸೋ ವಾಸ್ ದೇರ್ ಇನ್ ದ ಫಿಲ್ಮ್ ಇಂಡಸ್ಟ್ರಿ ಶ್ರೀಮತಿ ಪಾರ್ವತಮ್ಮನವರು ಚಿತ್ರ ನಿರ್ಮಾಪಕರಾಗಿ ಮಿತಕ ಮಿತಕರರಾಗಿ ದೊಡ್ಡ ಸಾಧ ಸಾಧನೆ ಗೈದರು ಮಕ್ಕಳಾದ ರಾಘವೇಂದ್ರ ರಾಜಕುಮಾರ ಶಿವರಾಜಕುಮಾರ ಪುನ್ ಪುನೀತ್ ರಾಜ್ಕುಮಾರ್ ನಟರಾಗಿ ಗಾಯಕರಾಗಿ ನಾಡಿನ ಜನರ ಮನೆಗೆದ್ದಿದವರು ಸೊ ಹಿಸ್ ಕಂಪ್ಲೀಟ್ ಫ್ಯಾಮಿಲಿ ವಾಸ್ ಇನ್ ದ ಫಿಲ್ಮ್ ಇಂಡಸ್ಟ್ರಿ ರೈಟ್ ಹಿಸ್ ಹಿಸ್ ವೈಫ್ ಪಾರ್ವತಮ್ಮ ಶಿ ವಾಸ್ ಅ ಪ್ರೊಡ್ಯೂಸರ್ ಅಂಡ್ ಎ ಡಿಸ್ಟ್ರಿಬ್ಯೂಟರ್ ಆಫ್ ಮೂವೀಸ್ ದೆನ್ ಹಿಸ್ ಚಿಲ್ಡ್ರನ್ ರಾಘವೇಂದ್ರ ರಾಜಕುಮಾರ್ ಶಿವರಾಜ್ ಕುಮಾರ್ ಅಂಡ್ ಪುನೀತ್ ರಾಜ್ಕುಮಾರ್ ಆಲ್ಸೋ ವೆರ್ ಗುಡ್ ಆಕ್ಟರ್ಸ್ ಸಿಂಗರ್ಸ್ ಹ್ಯಾವ್ ಕಾಂಟ್ರಿಬ್ಯೂಟೆಡ್ ಟು ದ ಫಿಲ್ಮ್ ಇಂಡಸ್ಟ್ರಿ ಪುನೀತ್ ರಾಜ್ಕುಮಾರ್ ತಮ್ಮ ಬಾಲ್ಯದಲ್ಲಿಯೇ ಬೆಟ್ಟದ ಹೂ ಚಿತ್ರದ ಅಮೋಘ ಅಭಿನಯಕ್ಕಾಗಿ ರಾಷ್ಟ್ರ ಪ್ರಶಸ್ತಿ ಪಡೆದಿದ್ದರು ಪುನೀತ್ ರಾಜ್ ಹಿಸ್ಸನ್ ಪುನೀತ್ ರಾಜ್ಕುಮಾರ್ ಆಕ್ಟೆಡ್ ಅಸ್ ಅ ಚೈಲ್ಡ್ ಆಕ್ಟರ್ ಇನ್ ಅ ಮೂವಿ ಕಾಲ್ಡ್ ಆಸ್ ಬೆಟ್ಟದ ಹೂ and has won award for that. So he also like his father, he followed the footstep of his father and also won the name Karnataka Ratna, okay? So, but it is unfortunate that Punit Rajkumar died at a very early age. ಬಟ್ ಸ್ಟಿಲ್ ಹಿ ಆಲ್ಸೋ ಹ್ಯಾಡ್ ದ ಫೇಮ್ ಆ್ಯಂಡ್ ನೇಮ್ ಆಸ್ ಎಸ್ ಫಾದರ್ ರಾಜಕುಮಾರ್ ಅವರ ಮೊಮ್ಮಕ್ಕಳು ಸಿನಿಮಾ ನಾಯಕರಾಗಿರಾಗಿರುವುದು ಈ ಕಲಾ ಸಂಪನ್ನತೆಯ ಮೂರನೆಯ ತಲೆಮಾರಿಗೂ ತಲೆಮಾರಿಗೂ ಹರಿದು ಬಂದಿರುವುದು ಪ್ರತೀಕವಾಗಿದೆ ಸೊ ಅಪಾರ್ಟ್ ಫ್ರಮ್ ಹಿಸ್ ಚಿಲ್ಡ್ರನ್ ಇವನ್ ಇಸ್ ಗ್ರ್ಯಾಂಡ್ ಚಿಲ್ಡ್ರನ್ ಹ್ಯಾವ್ ಆಕ್ಟೆಡ್ ಇನ್ ಮೂವೀಸ್ ದ ಥರ್ಡ್ ಜನರೇಷನ್ ವಿಚ್ ಆಸ್ ಕಮಿಂಗ್ ಟು ದ ಆಕ್ಟಿಂಗ್ ಫೀಲ್ಡ್ ರಾಜಕುಮಾರ್ ಎಂಬೋಹಕ ಪ್ರತಿಭೆಗೆ ಮನಸ್ಸೋತ ಕನ್ನಡಿಗರು ಅವರನ್ನು ನಟ ಸಾರ್ವಭೌಮ ಕಲಾ ಕೌಸ್ತುಭ ಕಲಾ ಕೇಸರಿ ವರ ನಟ ರಸಿಕರ ರಾಜ ಗಾನಗಂಧರ್ವ ಕನ್ನಡ ಕಣ್ಮಣಿ ಮುಂತಾದ ವಿಶೇಷಣಗಳಿಂದ ಕರೆದು ಸಂತೋಷ ಪಟ್ಟ ಪಟ್ ಪಟ್ಟರೆ ಸಾವಿರದ ಒಂಬೈನೂರ ಎಪ್ಪತ್ ಒಂಬತ್ತರಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯವು ಗೌರವ ಡಾಕ್ಟರೇಟ್ ಪದವಿ ನೀಡಿ ಪುರಸ್ಕರಿಸಿತು ಸೊ ಹಿಸ್ ಟ್ಯಾಲೆಂಟ್ ವಾಸ್ ಸೋ ಫೇಮಸ್ ದಟ್ And his fan base also kept increasing, and his fans called him with different names. They gave him different titles like Natasarvabhoma, Kala Kastuba, Kala Kesari, Varana, Varanata, Rasikara Raja, Ganda, Gana Gandharva. These are all the different uh, titles that the people gave him because they were so, uh, so much mesmerized with his acting. So, these are all the adjectives that they have called him with. And Apart from all this, in 1979, the Mysore University also honored him with a doctorate and awarded him a doctorate. That's why we call him as Dr. Rajkumar. Andininda Ivaru Yellara Preetia Dr. Rajkumar Enisidhar. So, since then, everybody calls him as Dr. Rajkumar. Kendra Sarkara Ivara. ಕಲಾ ಸೇವೆಗೆ ಪದ್ಮಭೂಷಣ ಪ್ರಶಸ್ತಿಯನ್ನು ಗೌರವಿಸಿತು ಸೊ ಹಿ ಆಲ್ಸೋ ಗಾಟ್ ದಿ ಅವಾರ್ಡ್ ಆಫ್ ಪದ್ಮಭೂಷಣ್ ಪದ್ಮ ವಿಭೂಷಣ ಅಂಡ್ ಜೀವಮಾನದ ಸಾಧನೆಗಾಗಿ ಭಾರತ ಸರ್ಕಾರದ ಅತ್ಯುಚ್ಚ ಪ್ರಶಸ್ತಿಯಾದ ದಾದಾ ಸಾಹೇಬ್ ಪಾಲ್ಕೆ ಪ್ರಶಸ್ತಿಯು ದೊರೆಯಿತು ಅಂಡ್ ಬಿಕಾಸ್ ಆಫ್ ಹಿಸ್ ಲೈಫ್ ಟೈಮ್ ಅಚೀವ್ಮೆಂಟ್ ಹಿ ಈಸ್ ಆಲ್ಸೋ ಗಾಟ್ ದಾದಾ ಸಾಹೇಬ್ ಪಾಲ್ಕೆ ಅವಾರ್ಡ್ ಕರ್ನಾಟಕ ಸರ್ಕಾರವು ಕರ್ನಾಟಕ ರತ್ನ ಪ್ರಶಸ್ತಿ ನೀಡಿತು ಅಂಡ್ ದ ಕರ್ನಾಟಕ ಗವರ್ಮೆಂಟ್ ಆಫ್ ಕರ್ನಾಟಕ ಆಲ್ಸೋ ಗೇವ್ ಹೆಮ್ ಅ ಅವಾರ್ಡ್ ವಿಚ್ ಇಸ್ ಕಾಲ್ಡ್ ಆಸ್ ಕರ್ನಾಟಕ ರತ್ನ ಈ ಮೊದಲೇ ಹೇಳಿದಂತೆ ಬಡತನದ ಪರಿಸರದಲ್ಲಿ ಹುಟ್ಟಿದ್ದರು ಸಾಧನೆಯ ತಪಸ್ಸಿನಲ್ಲಿ ಶ್ರದ್ಧೆ ಇದ್ದರೆ ಯಾವುದು ತೊಡಕವೆಲ್ಲ ತೊಡಕ राजकुमार हिो क्रम अ वेरी पुअर्मी बट स्टील इफ् यू हर डेडिकेटेड इन योर जॉब एंड डू योर जॉब वेल यू कैन रीच एनी अमौंट दिसंपल आफ् राजकुमार राजकुमार Life is an example to prove this point that if you are dedicated and hardworking, you can achieve any success. So, this is an exemplary example. His life is an exemplary example for the coming generations. They have a lot to learn from his life how in spite of his difficulties and poverty his hard work and his good heart has won him lot of fans and success in life so this is dr rajkumar